ಇದೇ ತರದ್ದೇ ಅಲ್ವಾ krishna ಅಲ್ಲಿರೋದು?
ಹೌದು, ಹ್ಮ್ ಇದು ಆರ್ಟ್.
ಪುರಂದರದಾಸರು ಕುತ್ಕೊಂಡು ಸಂಗೀತವನ್ನ ಹೇಳಿದಂತಹ ಮಂಟಪ ಇಲ್ಲಿದೆ. ಆ ಅಂಬೆಗಾಲಿನ ಕೃಷ್ಣನ ಮೂರ್ತಿ ಈ ದೇವಸ್ಥಾನದಲ್ಲಿ ಇರುವಂತದ್ದು. ಲಕ್ಷ್ಮೀ ದೇವಿಯನ್ನ ಅರವಿಂದವಲ್ಲಿ ಎಂಬ ಹೆಸರಿನಲ್ಲಿ ಪೂಜೆಯನ್ನ ಮಾಡ್ತಾರೆ. ನಮಸ್ಕಾರ ಗುರುವೇ, ಎಲ್ರು ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇದ್ದೀರಾ ಅನ್ಕೊಂಡಿದೀನಿ. ಇವತ್ ನಾವು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ದೊಡ್ಡಮಳ್ಳೂರು ಗ್ರಾಮದಲ್ಲಿರುವಂತಹ ಶ್ರೀ ಅಪ್ರಮೇಯ ಸ್ವಾಮಿ ದೇವಸ್ಥಾನವನ್ನ ನೋಡೋದಿಕ್ ಬಂದಿದ್ದೀವಿ. ಇಲ್ಲಿ ಶ್ರೀರಾಮಚಂದ್ರ ಪೂಜೆ ಮಾಡಿದಂತಹ ಕಾರಣಕ್ಕೆ ಶ್ರೀರಾಮ ಅಪ್ರಮೇಯ ಸ್ವಾಮಿ ಅಂತಾನೂ ಕೂಡ ಈ ದೇವಸ್ಥಾನಕ್ಕೆ ಹೆಸರಿರುವಂತದ್ದು. ಸೊ ಬನ್ನಿ ದೇವರ ದರ್ಶನವನ್ನ ಮಾಡ್ಕೊಂಡ್ ಬರೋಣ. ಚನ್ನಪಟ್ಟಣ ಬಸ್ ಸ್ಟ್ಯಾಂಡ್ ಇಂದ ಹೊರಗಡೆ ಬಂದ್ರೆ ಶೇರಿಂಗ್ ಆಟೋಗಳು ಸಿಗುತ್ತೆ. ಒಬ್ರಿಗೆ ಇಪ್ಪತ್ತು ರೂಪಾಯಿ. ಒಂಟಿಯಾಗಿ ಹೋಗ್ಬೇಡಿ, ಜಾಸ್ತಿ ದುಡ್ಡಾಗುತ್ತೆ. ಸೊ ಶೇರಿಂಗ್ ಆಟೋದಲ್ಲಿ ಹೋಗಿ. ಬೆಂಗಳೂರು ಮೈಸೂರಿಗೆ ಹೋಗುವಂತಹ ಹೆದ್ದಾರಿಯಲ್ಲೇ ದೇವಸ್ಥಾನ ಇರುವಂಥದ್ದು. ಆಟೋದವರು ಇಲ್ಲಿಗೆ ಕರ್ಕೊಂಬಂದು ಬಿಡ್ತಾರೆ. ದೇವಸ್ಥಾನದ ಆರ್ಚ್ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ನಾಡ ಕಚೇರಿ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆನೂ ಕೂಡ ನಮಗೆ ಕಾಣಿಸುತ್ತೆ.
ಪುರಾಣದ ಪ್ರಕಾರ ನಾಲ್ಕು ಯುಗಗಳಿಂದ ಇದೆ ಅಂತ ಜ್ಞಾನಪ ಕ್ಷೇತ್ರ ಮಹಾತ್ಮೆ ಎನ್ನುವ ಒಂದು ಗ್ರಂಥದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರಲ್ಲಿ ಕೃತ, ತ್ರೇತ, ದ್ವಾಪರ, ಕಲಿ ಅಂದ್ರೆ ಚತುರ್ಯುಗದಿಂದ ಇಲ್ಲಿ ಭಗವಂತ ನೆಲೆಸಿದ್ದಾನೆ. ಹಾಗೂ ಆ ಒಂದೊಂದು ಯುಗದಲ್ಲೂ ಕೂಡ ಒಬ್ಬ ಆ ಒಂದು ಋಷಿ ಮುನಿಗಳಿರ್ಬೋದು, ಇಲ್ಲ ದಾಸವರೇನ್ ಇರ್ಬೋದು, ಮತ್ತೆ ರಾಜಾದಿ ರಾಜರಿರ್ಬೋದು, ಅವರೆಲ್ಲ ಸೇವೆಯನ್ನ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾರೆ. ಕೃತಿಯದಲ್ಲಿ ವಿಜಯಪಾಲ ಮಹಾರಾಜನು, ಹಾಗೆ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನು ಸೀತೆಯನ್ನ ಹುಡ್ಕೊಂಡು ಆ ಶ್ರೀಲಂಕೆಗೆ ಹೋಗುವಾಗ ಇಲ್ಲಿ ಬಂದು ಅಪ್ರಮೇಯನ ಪೂಜೆ ಮಾಡಿದ್ರು ಅಂತ ಹೇಳ್ತಾರೆ. ಅದರಿಂದ ಅಪ್ರಮೇಯ ಸ್ವಾಮಿಯನ್ನ ರಾಮಾಪ್ರಮೇಯ ಅಂತ ಕರೀತಾರೆ. ಹಾಗೆ ಅದೇ ವೇಳೆಯಲ್ಲಿ ಕಣ್ವ ಮಹರ್ಷಿಗಳು ಇಲ್ಲಿ ತಪಸ್ಸನ್ನ ಮಾಡಿದ್ರಿಂದ ಈ ಒಂದು ಏನ್ ನದಿ ಏನ್ ನರಿ ಹರಿತಾ ಇದೆ ಅದನ್ನ ನಿರ್ಮಲಾ ನದಿ ಅಂತ ಕರೀತಾ ಇದ್ರು ಹಿಂದೆ, ಅದನ್ನ ಕಣ್ವ ನದಿ ಅಂತ ತ್ರೇತಾಯುಗದಿಂದ ಕರೆಯುತ್ತಾರೆ ಅಂತ ಹೇಳ್ತಾರೆ. ಹಾಗೆ ದ್ವಾಪರ ಯುಗದಲ್ಲಿ ಲಂಬಕರ್ಣ ಮಹರ್ಷಿಗಳು, ಕಲಿಯುಗದಲ್ಲಿ ವಿಜ್ಞಾನೇಶ್ವರರು ಅಂದ್ರೆ ನಮ್ಮ ಹಿಂದೂಲಾಗೆ ಮಿತಾಕ್ಷರ ಅನ್ನೋ ಕಾಮೆಂಟ್ರಿಯನ್ನ ಬರೆದಿದ್ದಾರೆ. ಅವರು ಇಲ್ಲಿದ್ದು ಆ ಒಂದು ಕಾಮೆಂಟ್ರಿನ ಇಲ್ಲಿ ರಚಿಸಿದ್ರು ಅಂತ ಕೂಡ ಉಲ್ಲೇಖ ಇದೆ.
ಒಳಗಡೆ ಅಪ್ರಮೇಯ ಸ್ವಾಮಿ ದೇವಸ್ಥಾನ ಇದೆ. ಮೂಲ ವಿಗ್ರಹಗಳನ್ನ ವಿಡಿಯೋ ಮಾಡುವಾಗಿಲ್ಲ. ಸೊ ಫಸ್ಟ್ ಹೋಗ್ತೀನಿ, ಕದ್ದು ಮುಚ್ಚಿ ವಿಡಿಯೋನ ಮಾಡ್ಕೊತೀನಿ. ಬನ್ನಿ ಅಪ್ರಮೇಯ ಸ್ವಾಮಿ ದೇವಸ್ಥಾನದ ದೇವರ ದರ್ಶನವನ್ನ ಮಾಡ್ಕೊಳ್ಳೋಣ.
ಇಲ್ಲಿ ಅಪ್ರಮೇಯ ಸ್ವಾಮಿ ಬಂದು ನೆಲೆಸೋದಕ್ಕೂ ಒಂದು ಧ್ಯಾನ ಶ್ಲೋಕ ಇದೆ. ಆಜಗಾಮದಯಾ ಸಿಂಧು ವೈಕುಂಠ ಜ್ಞಾನ ಮಂಟಪಂ ಅಪ್ರಾರ್ಥಿತ ಸ್ವಯಂ ವಿಷ್ಣು ಭಕ್ತ ಅನುಗ್ರಹ ಕಾಮ್ಯಾಂ. ಅಂದ್ರೆ ಯಾರು ಪ್ರಾರ್ಥನೆ ಮಾಡೋದಿಲ್ಲ, ನಿನ್ ಬಾಪ ಇಲ್ಲಿ ನಮ್ಮನ್ನೆಲ್ಲ ಕಾಪಾಡು ಇಲ್ಲಿರುವಂತ, ಬಟ್ ದೇವರೇ ಈ ಜಾಗವನ್ನ ಭೂ ವೈಕುಂಠ ಅಂತ ತಿಳ್ಕೊಂಡು ತಾನೇ ಒಂದು ಈ ಜಾಗವನ್ನ ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ.
ಅಪ್ರಮೇಯ ಸ್ವಾಮಿ ದೇವಸ್ಥಾನದಲ್ಲಿ ಲಕ್ಷ್ಮೀ ದೇವಿಯನ್ನ ಅರವಿಂದವಲ್ಲಿ ಎಂಬ ಹೆಸರಿನಲ್ಲಿ ಪೂಜೆಯನ್ನ ಮಾಡ್ತಾರೆ. ಸೊ ಬನ್ನಿ ದೇವಿಯ ದರ್ಶನವನ್ನ ಮಾಡ್ಕೊಳ್ಳೋಣ. ಅರವಿಂದವಲ್ಲಿ ಅನ್ನೋ ಅರ್ಥ ಏನದು?
ಅಮ್ಮನವರು ಅಂದ್ರೆ ಲಕ್ಷ್ಮಿ. ಇವಾಗ ನಮಗೆ ಶ್ರೀನಿವಾಸ ಪದ್ಮಾವತಿ ಅಂತೀವಿ, ರಂಗನಾಥ ರಂಗನಾಯಕಿ ಅಂತ ಹೇಳ್ತೀವಿ. ಅಂದ್ರೆ ಪ್ರತಿ ವಿಷ್ಣುವಿನ ಅವತಾರದಲ್ಲೂ ಕೂಡ ಆ ಅಮ್ಮನವ್ರು ಬರ್ತಾರೆ ಜೊತೆಲಿ. ಅವರು ಬಂದು ಅವ್ರಿಗೊಂದು ಹೆಸರು ಇರುತ್ತೆ. ಇಲ್ಲಿ ಅಪ್ರಮೇಯ ಅರವಿಂದವಲ್ಲಿ ಅಂತ ಕರಿತೀವಿ.
ಪುರಂದರ ದಾಸರು ಹಲವಾರು ಸಂಗೀತಗಳನ್ನ ರಚನೆ ಮಾಡಿದ್ದಾರೆ. ಅದ್ರಲ್ಲಿ ಎವರ್ಗ್ರೀನ್ ಸಾಂಗ್ ಅಂತಂದ್ರೆ ಜಗದೋದ್ದಾರನ ಹಾಡಿಸಿದಳು ಯಶೋದ. ಈ ಒಂದು ಹಾಡನ್ನ ಅವರು ಬರೆಯೋದಿಕ್ಕೆ ಸ್ಫೂರ್ತಿಯಾಗಿದ್ದಂತಹ ವಿಗ್ರಹ ಅಂಬೆಗಾಲಿನ krishna. ಸೊ ಆ ಅಂಬೆಗಾಲಿನ ಕೃಷ್ಣನ ಮೂರ್ತಿ ಈ ದೇವಸ್ಥಾನದಲ್ಲೇ ಇರುವಂತದ್ದು. ಇವಾಗ ನಾವು ಆ ಒಂದು ಕೃಷ್ಣನ ಮೂರ್ತಿಯನ್ನ ನೋಡೋದಿಕ್ಕೆ ಹೋಗ್ತಾ ಇದೀವಿ. ಸೊ ಬನ್ನಿ ಹೋಗೋಣ.
ಈ ಒಂದು ದೇವಸ್ಥಾನದ ವಿಶೇಷತೆ ಏನು ಅಂದ್ರೆ ಇಲ್ಲಿರುವಂತಹ ಅಂಬೆಗಾಲು krishna. ಅಂಬೆಗಾಲು ಕೃಷ್ಣನನ್ನ ಭಕ್ತರು ಮಕ್ಕಳಿಗೋಸ್ಕರ ಬಂದು ಬೇಡ್ಕೊಳ್ತಾರೆ. ಮಗು ಆದ್ಮೇಲೆ ಅವ್ರು ಬಂದು ತೊಟ್ಲು ಕಟ್ಟೋದು, ಅನ್ನದಾನ ಮಾಡೋದು, ತುಲಾಭಾರ ಮಾಡೋದು ಮುಂತಾದ ವಿಚಾರ ಒಂದು ಸೇವಾ ಕೈಂಕರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಈ ಒಂದು ವಿಗ್ರಹ ಎಷ್ಟು ಸುಂದರವಾಗಿದೆ ಅಂದ್ರೆ ಒಂದು ಆರು ತಿಂಗಳ ಮಗು ಅಂಬೆಗಾಲು ಇಟ್ಕೊಂಡು ಬರ್ತಾ ಇರೋ ಹಾಗೆ ಇದೆ. ಆ ವಿಗ್ರಹದಲ್ಲಿ ಬಹಳ ಕೆತ್ತನೆಗಳಲ್ಲಿ ನೋಡಿದ್ರೆ ನಾವು ಆ ಮಗು ಒಂದು ಧ್ಯಾನ ಶ್ಲೋಕ ಇದೆ. ಬಾಲಾಯ ನೀಲವಪುಷೇ ನವಕಿಂಕಣೀಕ ಜಾಲಾಭಿರಾಮ ಜಗನಾಯ ದಿಗಂಬರಾಯ ಶಾರ್ದೂಲ ದಿವ್ಯ ನಖ ಭೂಷಣ ಭೂಷಿತಾಯ ನಂದಾತ್ಮಜಾಯ ನವನೀತ ಮೂಷೆ ನಮಸ್ತೆ ಅಂತ. ಅಂದ್ರೆ ಮಗು ದಷ್ಟಪುಷ್ಟವಾಗಿದೆ. ಅದಕ್ಕೆ ಒಂದು ರಕ್ಷೆಗಾಗಿ ಹುಲಿಯುಗರ್ನ ಮಾಲೆಯನ್ನ ಹಾಕಿದ್ದಾರೆ. ಕಿವಿಯಲ್ಲಿ ಮಾವಿನ ಕಾಯಿನ ಲೋ ಅಂದ್ರೆ ಒಂದು ಪ್ಯಾಟರ್ನ್ ನಲ್ಲಿ ಲೋಲಾಕನ್ನ ಹಾಕಿದ್ದಾರೆ. ಹಾಗೆ ಮಣಿಸರಗಳು, ಭುಜಕೀರ್ತಿ, ಮತ್ತೆ ಗೆಜ್ಜೆ, ಉಡುದಾರ, ಹೀಗೆ ಎಲ್ಲ ಒಂದು ಅಲಂಕಾರಗಳನ್ನ ನಾವು ಚಿಕ್ಕ ಮಕ್ಕಳಿಗೆ ಎಷ್ಟು ಆಸೆಯಿಂದ ಹಾಕ್ತೀವಿ. ಕಾಲ್ ಗೆಜ್ಜೆ, ಕೈ ಗೆಜ್ಜೆ ಎಲ್ಲವನ್ನು ಹಾಕಿ ಅಲಂಕಾರವನ್ನ ಮಾಡಿದ್ದಾರೆ. ಮತ್ತೆ ಮಗು ಮುಂದೆ ಬರ್ತಾ ಇರುವಂತ ಒಂದು ಪೋಸ್ಚರ್ ಅಂತ ಏನ್ ಹೇಳ್ತೀವಿ, ಬೆಣ್ಣೆಯನ್ನ ಕೈಲಿ ಹಿಡ್ಕೊಂಡು ಬರ್ತಾ ಇರೋದು. ಆಗ ಆ ಒಂದು ಮಗು- ಮಗುವಿನ ನಡುವಿನಲ್ಲಿ ಇರುವಂತಹ ಒಂದು ಮಡಿಕೆಗಳು, ಅಂದ್ರೆ ಒಂದು ಆ ಆ ಮಡಿಕೆಗಳು ಕೂಡ ನಮಗೆ ಸ್ಪಷ್ಟವಾಗಿ ಕಾಣುವ ಹಾಗೆ ಆ ಶಿಲ್ಪಿ ಅದನ್ನು ನಿರ್ಮಿಸಿದ್ದಾರೆ.
ಅಂಕಲ್, ಇದನ್ನೆಲ್ಲ ಏನಕ್ಕೆ ಇಟ್ಟಿರೋದು? ಹಾ, ಸೇಲ್ಗಾ ಇದು? ಹಾ, ಉತ್ಸವ ಮೂರ್ತಿನಾ?
ವೈಕುಂಠ ನಾರಾಯಣ ಸ್ವಾಮಿ, ಮತ್ತೆ ನಮ್ಮ ಶ್ರೀ ವೈಷ್ಣವ ಪರಂಪರೆಗೆ ಬೇಕಾದಂತಹ ಆಳ್ವಾರ ಆಚಾರ್ಯಗಳ ಸನ್ನಿಧಿಗಳು, ರಾಮಾನುಜಾಚಾರ್ಯರು, ಮತ್ತೆ ಉತ್ಸವ ವಿಗ್ರಹ, ದೊಡ್ಡ ರಥ, ಮತ್ತೆ ಪ್ರತಿ ಹಬ್ಬ ಹರಿದಿನಗಳಲ್ಲೂ ಕೂಡ ಇಲ್ಲಿ ವಾಹನಗಳು, ಉತ್ಸವಗಳು ಎಲ್ಲ ನಡೆಯುತ್ತೆ. ಬಹಳ ವಿಜೃಂಭಣೆಯಿಂದ ದೇವಸ್ಥಾನದ ಆ ಕಾರ್ಯಗಳನ್ನ ಭಕ್ತಾದಿಗಳು ಮಾಡ್ಕೊಂಡು ಬಂದಿದ್ದಾರೆ. ಹಾಗೂ ಈ ಒಂದು ದೇವಸ್ಥಾನ ಮೇಜರ್ ಮುಜರಾಯಿ temple ಕೂಡ ಆಗಿದೆ. ಆ ಸರ್ಕಾರದ ಕಡೆಯಿಂದಲೂ ಆದಷ್ಟು ವಸತಿ ಸೌಕರ್ಯಗಳನ್ನ ಮಾಡ್ಬೇಕು ಅಂತ ಇದ್ದಾರೆ. ಹೀಗೆ ಇನ್ನು ಬಹಳ ಅಭಿವೃದ್ಧಿಯಾಗಿ ಹಾಗೂ ಅನೇಕ ಯಾರು ನೋಡಿಲ್ಲ ಅವರೆಲ್ಲ ಬಂದು ನೋಡ್ಬೇಕಾದಂತಹ ಪುಣ್ಯಕ್ಷೇತ್ರ.
ದೇವಸ್ಥಾನದ ಒಳಗಡೆ ಎಂಟ್ರಿ ಆದ್ಮೇಲೆ ಯಾವುದೇ ಕಾರಣಕ್ಕೂ ಫೋಟೋ ಮತ್ತೆ ವಿಡಿಯೋನ ತೆಗೆದಿಕ್ಕೆ ಅವಕಾಶ ಇಲ್ಲ. ದೇವರ ದರ್ಶನ ಅಂತೂ ತುಂಬಾ ಚೆನ್ನಾಗಾಗುತ್ತೆ. ಆ ಅಂದ್ರೆ ಜಾಸ್ತಿ ಜನ ಇವಾಗ ನಾನು ಜಾಸ್ತಿ ಜನ ಬರುವಂತ ಸಂದರ್ಭದಲ್ಲಿ ಬಂದಿಲ್ಲ. ಜನಗಳು ಯಾವ ಟೈಮಲ್ಲಿ ಕಮ್ಮಿ ಇರ್ತಾರೋ ಆ ಟೈಮ್ನ ನೋಡ್ಕೊಂಡು ದೇವಸ್ಥಾನಕ್ಕೆ ಬಂದಿರುವಂತದ್ದು. ಅದಕ್ಕೋಸ್ಕರನೇ ದರ್ಶನ ತುಂಬಾ ಚೆನ್ನಾಗಿರುವಂತದ್ದು. ಇದು ದೊಡ್ಡ ಮಂಟಪ, ಇಲ್ಲಿ ತೇರ್ಗಳನ್ನೆಲ್ಲ ನಿಲ್ಸಿದ್ದಾರೆ. ದೇವಸ್ಥಾನದ ಆಪೋಸಿಟ್ ಪುರಂದರದಾಸರು ಕುತ್ಕೊಂಡು ಸಂಗೀತವನ್ನ ಹೇಳಿದಂತಹ ಮಂಟಪ ಇಲ್ಲಿದೆ. ಸೊ ಇಲ್ಲಿ ಕುತ್ಕೊಂಡು ಪುರಂದರದಾಸರು ಹಾಡುಗಳನ್ನ ಹೇಳ್ತಿದ್ರಂತೆ.
ಪುರಂದರದಾಸರು ಜಗದೋದ್ಧಾರನ ಆಡಿಸಲು ಯಶೋದ ಎಂಬ ಒಂದು ಆ ಹಾಡನ್ನ ಇಲ್ಲೇ ಹಾಡಿದ್ದಾರೆ. ಅದಕ್ಕೆ ಕುರುಹಾಗಿ ಅಪ್ರಮೇಯನ ಮತ್ತೆ ಪರವಾಸುದೇವನ ಅಂತ ಆ ವೈಕುಂಠ ನಾರಾಯಣ ಸ್ವಾಮಿಯನ್ನು ಕೂಡ ಹಾಗೆ ಬಾಲಕೃಷ್ಣನ ಸೇರಿಸಿ ಆ ಒಂದು ಗೀತೆಯನ್ನ ರಚಿಸಿದ್ದಾರೆ. ಅದು ಬಹಳ ಜನಪ್ರಿಯವಾದಂತಹ ಹಾಡಾಗಿದೆ.
ವಿಷ್ಣುವಿನ ಮತ್ತೊಂದು ಹೆಸರು ಅಪ್ರಮೇಯ ಅಂತ, ಅಂದ್ರೆ ಅಳತಕ್ಕೆ ಸಿಗಲಾರದು ಅಂತ ಮೀನಿಂಗ್ ಬರುತ್ತೆ. ಅಪ್ರಮೇಯ ಸ್ವಾಮಿ ಅಂತ ಇದೊಂದೇ ದೇವಸ್ಥಾನ ಇರುವಂತದ್ದು ಇಡೀ ವಿಶ್ವದಲ್ಲಿ. ಸೊ ಅದಕ್ಕೋಸ್ಕರ ಇದು ತುಂಬಾ ಮಹತ್ವವಾದಂತಹ ದೇವಸ್ಥಾನ. ಸೊ ಒಳಗಡೆ ವಿಡಿಯೋ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶವನ್ನ ಕೊಡೋದಿಲ್ಲ. ಕೆಲವರು ಕೊಟ್ರು, ಕೆಲವರು ಕೂಡ ಕೊಡೋದಿಲ್ಲ. ಸೊ ದಕ್ಷಿಣ ಅಯೋಧ್ಯೆ ಅಂತಾನೆ ಫೇಮಸ್ ಆದಂತಹ ಅಪ್ರಮೇಯ ಸ್ವಾಮಿ ದೇವಸ್ಥಾನದ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇದೇ ತರದ್ದೇ ಅಲ್ವಾ krishna ಅಲ್ಲಿರೋದು?
ಹೌದು, ಹ್ಮ್ ಇದು ಆರ್ಟ್. ಅಲ್ಲಿ ಒರಿಜಿನಲ್ ಫೋಟೋ ಇದೆ ನೋಡಿ ಅಲ್ಲಿ.
ಯಾವ್ದು ಹೊರಗಡೆನಾ?
ಹ್ಮ್ ಈ ಕಡೆ ಅಪ್ರಮೇಯ ಸ್ವಾಮಿ ಅಮ್ಮನವರೆಲ್ಲ ತಗೋಬಹುದು. ಆ ಮೇನ್ ಫೋಟೋ ಇದೆಯಲ್ಲ, ಇದು ಅಪ್ರಮೇಯ ಸ್ವಾಮಿ. ಆ ಅಪ್ರಮೇಯ ಸ್ವಾಮಿ ಪಕ್ಕದಲ್ಲಿರೋದು ಅಮ್ಮನವರದು.
ಅಪ್ರಮೇಯ ಸ್ವಾಮಿ
ಅರಳಿಲ್ಲ ತಾಯ ಅದಿಲ್ಲ, ಅದ್ ಬೇರೆ.
ಆ ಕಡೆ ಹೌದು, ಬೇರೆ.
ಅದು ಶ್ರೀನಿವಾಸ ಲಕ್ಷ್ಮೀ ಸರಸ್ವತಿ ಹಳೆ
ಹಾ
ಇದು
ಪೇಂಟಿಂಗ್. ಇಲ್ಲಿ krishna
ಹ್ಮ್ ಸೊ ಇದೇ ತರನೇ ಸೇಮ್ ಇರೋದಲ್ವಾ
ಹಾ, ಇದೇ ಒರಿಜಿನಲ್ ಅದು.
ಹಾ ಹಾ ಸೇಮ್ ಅದೇ ಅದೇನೆ.
ಒರಿಜಿನಲ್?
ಈ ಒಂದು ದೇವಸ್ಥಾನದ ನಿರ್ಮಾಣ ಹೇಗಾಗಿದೆ ಅಂದ್ರೆ ಮರಳ ಮೇಲೆ ಕಟ್ಟಿದ್ದಾರೆ. ಅಂದ್ರೆ ದೇವಸ್ಥಾನಕ್ಕೆ ಯಾವುದೇ ಅಡಿಪಾಯ ಇಲ್ಲದೆ ಮರಳಿನ ಮೇಲೆ ಕಟ್ಟಿದ್ದಾರೆ. ಅದಕ್ಕೆ ಹಾಗೆ ದೇವಸ್ಥಾನದ ಒಂದು ಅಪ್ರಮೇಯ ಸ್ವಾಮಿಯ ಮೇಲೆ ರಥೋತ್ಸವ ದಿವಸ, ಅಂದ್ರೆ ಮೇಷ ಮಾಸ ಹಸ್ತ ನಕ್ಷತ್ರದಲ್ಲಿ ದೊಡ್ಡ ರಥೋತ್ಸವ ನಡೆಯುತ್ತೆ. ಆ ದಿವಸ ದೇವರ ಮೇಲೆ ಸೂರ್ಯನ ಕಿರಣ ಬೀಳೋ ಹಾಗೆ ಕೂಡ ಒಂದು ಕಟ್ಟಡ ಒಂದು ಇದನ್ನ ವಿನ್ಯಾಸವನ್ನ ಮಾಡಿದ್ದಾರೆ. ಅಂದ್ರೆ ಅಂತಹ ಆ ಕಾಲದಲ್ಲಿ ಅವರು ಎಷ್ಟು ಒಂದು ಅವರ ಒಂದು ಇಂಜಿನಿಯರಿಂಗ್ ಸ್ಕಿಲ್ ಇತ್ತು ಅನ್ನೋದಕ್ಕೆ, ಅಂದ್ರೆ ಮರಳ ಮೇಲೆ ಕಟ್ಬೇಕು ಅಂದ್ರೆ ಎಷ್ಟು ಧೈರ್ಯ ಬೇಕು ಒಂದು ದೇವಸ್ಥಾನವನ್ನ ಪಾಯ ಇಲ್ಲದೆ. ಆದ್ರೆ ಅದು ಒಂದು ಸೈಂಟಿಫಿಕ್ ಒಂದು ನಾಲೆಜ್ ಅಲ್ಲಿ ಮಾಡಿರೋದು. ಅಂದ್ರೆ ಯಾವಾಗ ಮರಳು ಸುಭದ್ರವಾಗಿರುತ್ತೆ ಏನೋ ಆಗಲ್ಲ, ಸೈಡಲ್ಲಿ ಏನಾದ್ರು ಮರಳು ಜಾರ್ಕೊಂಡ್ರೆ ಅವಾಗ ಕಟ್ಟಡಕ್ಕೆ ಅಪಾಯ ಆಗತ್ತೆ.
ಅದಕ್ಕೆ ಮಳ್ಳೂರ್ ಅನ್ನೋದು.
ಆ ಅದಕ್ಕೆ ಇಲ್ಲಿ ಫುಲ್ ಫುಲ್ ಒಂದು ಸುಮಾರು ನಾವು ನಾಲ್ಕೈದು ಅಡಿ ಅಗದ್ರೆ ಮರಳು ಸಿಗುತ್ತೆ. ಅದರಿಂದ ಮಳಲೂರು ಮಳೂರು ಅಂತ ಆಯ್ತು ಅಂತ ಹೇಳ್ತಾರೆ. ಇನ್ನೊಂದು ಸಾರಂಗಧರನ ಒಂದು ಕತೆ ಇದೆ. ಮಂಕುಂದ ಅನ್ನೋ ಒಂದು ಗ್ರಾಮದಲ್ಲಿ ಪಕ್ಕದಲ್ಲಿ ಅಲ್ಲಿ ಆ, ಮುಕುಂದರಾಜ ಪಟ್ಟಣ ಅಂತ ಅದು ಒಂದು ಮಹಾರಾಜನ ಆ, ಆಳ್ವಿಕೆ ಆಗಿತ್ತು. ಸುಮಾರು ಗಂಗರಸರು ಅಂತ ಕಾಣುತ್ತೆ. ಅಲ್ಲಿ ಸಾರಂಗಧರ ಅನ್ನೋ ರಾಜಕುಮಾರನಿಗೆ ಅವರ ಮಲತಾಯಿಯ ಧೋರಣೆಯಿಂದ, ಅಂದ್ರೆ ಅವರ ತಂದೆ ಸುಮಾರು ರಾಣಿಯರಿದ್ರು, ಅದರಲ್ಲಿ ಬಹಳ ಚಿಕ್ಕ ರಾಣಿ ಆ ಇವನ ವಯಸ್ಸಿಗೆ ಸರಿಯಾಗಿದ್ಲು. ಆ ರಾಣಿ ಇವನ್ನ ಮೋಹಿಸ್ತಾಳೆ, ಆದ್ರೆ ಇವನು ಒಪ್ಕೊಳ್ಳಲ್ಲ. ಅವಾಗ ಇವನ ಮೇಲೆ ಇಲ್ದೇ ಇರೋ ಆಪಾದನೆ ಮಾಡ್ಬಿಟ್ಟು ಅವರ ಮಹಾರಾಜನಿಗೆ ಆ ಇವು ಹುಡುಗನ ಆ ರಾಜನ ಕೈಕಾಲ್ನ ಕಟ್ ಮಾಡೋದಕ್ಕೆ, ಆ ಮಹಾರಾಜ ರಾಜಕುಮಾರನ ಕೈಕಾಲ್ ಮಟ್ಟ ಕಟ್ ಮಾಡೋದಕ್ಕೆ ರಾಜ ಆಜ್ಞೆ ಮಾಡ್ಬಿಡ್ತಾನೆ. ಅವನ ಕೈಕಾಲುಗಳನ್ನ ಈ ಅಬ್ಬೂರು ಗುಡ್ಡ ಅಂತಿದೆ, ಅಲ್ಲಿ ಇವತ್ತು ಕೂಡ ಈ ರಕ್ತದ ಒಂದು ಲೈನ್ಗಳನ್ನ ನೋಡ್ಬೋದು ಗುಡ್ಡದ ಮೇಲೆ. ಅಂದ್ರೆ ಆತರ ಒಂದು ಮಾರ್ಕ್ ಇದೆ. ಆ ಗುಡ್ಡದಲ್ಲಿ ಅವನ ಕೈಕಾಲು ಕಟ್ ಮಾಡ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಹೇಗೋ ಪ್ರಾಣ ಇದ್ರೆ ಇತ್ಕೊಳ್ಳಿ ಅಂತ ನದಿಗೆ ಎಸೆದ್ ಬಿಡ್ತಾರೆ. ಅವನು ಈ ಕಣ್ವ ನದಿ ಅಲ್ಲಿಂದ ಇಲ್ಲಿವರೆಗೂ ಹರಿಯುತ್ತಲ್ವಾ, ಕಣ್ವ ನದಿನಲ್ಲಿ ತೇಲ್ಕೊಂಡ್ ಬರ್ಬೇಕಾದ್ರೆ ಅವನಿಗೆ ಈ ಕಡೆಯಿಂದ ಜ್ಯೋತಿ ದರ್ಶನ ಆಗುತ್ತೆ. ಅವನು ಅಪ್ರಮೇಯನ ಪ್ರಾರ್ಥನೆ ಮಾಡ್ತಾನೆ. ಆಗ ಅವನ ಕೈಕಾಲುಗಳು ಮೊಳೆಯತ್ತೆ. ಸೊ ಮೊಳಚೂರ್ ಮಳೂರ್ ಆಯ್ತು ಅಂತಾನು ಹೇಳ್ತಾರೆ. ಅಂದ್ರೆ ಇವರಿಗೆ ಸುಮಾರು ಹೆಸರುಗಳು, ಜ್ಞಾನಮಂಟಪ ಕ್ಷೇತ್ರ ಪುರಾಣದ ಪ್ರಕಾರ, ರಾಜೇಂದ್ರ ಸಿಂಹನಗರಿ ಚೋಳರ ಕಾಲದಲ್ಲಿ, ಮತ್ತೆ ಮಳೂರು, ಮೊಳಚೂರು, ಮಳೂರು, ಅದರಲ್ಲೂ ದೊಡ್ಡ ಮಳೂರು, ಚಿಕ್ಕ ಮಳೂರು, ನದಿ ಎರಡು ಭಾಗವನ್ನು ಮಾಡಿದೆ. ಇಲ್ಲಿ ಕೂಡ ದೊಡ್ಡ ಮಳೂರು ಅಂತ ಇದನ್ನ ಕರೀತಾರೆ, ಚಿಕ್ಕ ಮಳೂರು ಅಂತ ಪಕ್ಕದ ಗ್ರಾಮವನ್ನ ಕರೀತಾರೆ. ಈ ರೀತಿಯಾಗಿ ಹೆಸರು.
ಏನಾದ್ರೂ ತುಂಬಾ ದಪ್ಪ ಇದ್ದೀರಾ, ಸಣ್ಣ ಆಗ್ಬೇಕಾ, ಹೆಲ್ತಿ ಆಗಿರ್ಬೇಕಾ? ಹಾಗಾದ್ರೆ ಜಿನ್ನಿ ಸ್ಲಿಮ್ ನ ಯೂಸ್ ಮಾಡಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಯಾಕೆಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಡಿಸ್ಪ್ಲೇ ಆಗ್ತಿರುವ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.